ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನಲ್ಲಿ ಇರತಕ್ಕಂತಹ ಒಂದು ವಿಶೇಷವಾದ ಆಂಜನೇಯ ಸ್ವಾಮಿ ದೇವಸ್ಥಾನನ ನಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ದೇವಸ್ಥಾನ ಬಂದ್ಬಿಟ್ಟು karyasiddi anjaneya ದೇವಸ್ಥಾನ. ಈ ದೇವಸ್ಥಾನ ಇರೋದು ಬಂದ್ಬಿಟ್ಟು ಬನಶಂಕರಿಯ ಗಿರಿನಗರದಲ್ಲಿದೆ ಸ್ನೇಹಿತರೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ದೇವಸ್ಥಾನದಲ್ಲಿ ಒಂದು ತೆಂಗಿನಕಾಯಿ ಹರಕೆ ಮಾಡ್ತಾರೆ ಸ್ನೇಹಿತರೆ. ಇದೇನಪ್ಪ ಅಂತಂದರೆ, ಒಂದು ತೆಂಗಿನ ಕೊಡ್ತಾರೆ, ತೆಂಗಿನಕಾಯಿ ತೊಗೊಂಡು ಅದಕ್ಕೊಂದು ಟೋಕನ್ ಕೊಡ್ತಾರೆ. ಟೋಕನ್ ತಗೊಂಡು ಟೋಕನ್ ಇದರಲ್ಲಿ ತೆಂಗಿನಕಾಯಿ ಮೇಲೆ ಸೀರಿಯಲ್ ನಂಬರು ಮತ್ತು ರ್ಯಾಕ್ ನಂಬರ್ ಹಾಕಿರ್ತಾರೆ. ಆ ಒಂದು ನಂಬರ್ ಪ್ರಕಾರ ಆ ಪರ್ಟಿಕ್ಯುಲರ್ ಜಾಗದಲ್ಲಿ ತೆಂಗಿನಕಾಯಿನ ಕಟ್ಟಬೇಕಾಗತ್ತೆ. ಬಟ್ ಕಟ್ಟೋದಕ್ಕಿಂತ ಮುಂಚೆ ಈ ತೆಂಗಿನಕಾಯಿನ ನಾವು ತೊಗೊಂಡೋಗಿ ದೇವ್ರ ಮುಂದೆ ಕೂತು ಇದಕ್ಕೆ ಒಂದು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಸಂಕಲ್ಪ ಮಾಡಿಕೊಂಡು ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ಮೂರು ಸುತ್ತು ದೇವಸ್ಥಾನ ಸುತ್ತ ಸುತ್ತಿ ಅದಾದಮೇಲೆ ಕೊಟ್ ಪರ್ಟಿಕ್ಯುಲರ್ ಕೊಟ್ಟಂಥ ಜಾಗದಲ್ಲಿ ಈ ಒಂದು ತೆಂಗಿನಕಾಯಿನ ತಗೊಂಡೋಗಿ ಕಟ್ಟಬೇಕು. ಕಟ್ಟಿದ್ರೆ ಹದಿನಾರು ದಿನದಲ್ಲಿ ನೀವು ನಾಲ್ಕು ಸಲ ದೇವಸ್ಥಾನಕ್ಕೆ ಬಂದು ಹೋಗ್ಬೇಕಾಗತ್ತೆ. ಬಂದು ಹೋದ್ಮೇಲೆ ನಿಮಗೆ ಆ ಒಂದು ಏನಿದೆ, ಆ ನಿಮ್ಮ ಸಂಕಲ್ಪ ಏನೈತಲ್ಲ, ಆ ಸಂಕಲ್ಪ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿದೆ. ಹಾಗಾಗಿ ನಾನು ಫಸ್ಟ್.
కొత్త గుడి మా ముందే పాత అటుపక్క.